ಚಿಂತಾಮಣಿಲಿದ್ದೀವಿ. ಚಿಂತಾಮಣಿಲಿ ಶ್ರೀ ಹೋಟೆಲ್ ಶ್ರೀ ವಿಷ್ಣು ಅಂತ ಅಲ್ಲಿ ಚೆನ್ನಾಗಿದೆ ಅಂತ ವಿಡಿಯೋ ನೋಡಿದ್ವಿ. ಒಂದು ಸ್ಪೆಷಲ್ ಮಸಾಲೆ ದೋಸೆ ಸಿಗುತ್ತಂತೆ, ಟೈಗರ್ ಮಸಾಲೆ ದೋಸೆ. ಅದನ್ನು ಟ್ರೈ ಮಾಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಬನ್ನಿ ಅಲ್ಲಿ ಒಳಗಡೆ ಹೋಗಿ. ಹೋಟೆಲ್ ಶ್ರೀ ವಿಷ್ಣುಗೆ ಬಂದಿದ್ದೀವಿ. ಇದೇ ಹೋಟೆಲು, ಐವತ್ತು ವರ್ಷ ಹಳೆ ಹೋಟೆಲ್ ಅಂತ ಹೇಳ್ತಾರೆ. ಬನ್ನಿ ಒಳಗಡೆ ಹೋಗೋಣ. ನಡಿ ಪುಟ್ಟಿ, ನಡಿ ಪುಚ್ಚಿ, ಒಳಗೆ ನಡಿ. ಬಂದವ್ರ ಹತ್ರ ಐತಲ್ವಾ, ಗಾಡಿ ಇಲ್ಲೇ ತರ್ತೀನಿ ಬಿಡು, ಯೋಚನೆ ಮಾಡಿ.
ಎರಡು ಖಾಲಿ ಉಪ್ಪಿಟ್ಟ, ಖಾಲಿ ವಡೆ ನಾಲ್ಕು.
ಹ್ಞೂ.
ಇದೇ ಟೈಗರ್ ಮಸಾಲೆ ದೋಸೆ, ಅದ್ಭುತವಾಗಿ ಇದು. ತೆಗಿತಿ ತೆಗಿ ಇದು ಒಳಗಡೆ ಏನಿದೆ ತೋರ್ಸೋಣ. ಒಳಗಡೆ ತೆಗಿ, ಇದನ್ನು ತೆಗಿ ಎತ್ತು. ಹಾಂ ನೋಡಿ, ಇದ್ರ ವಿಶೇಷತೆ ಅಂದರೆ ಒಳಗಡೆ ಉಪ್ಪಿಟ್ಟು ಹಾಕ್ಕೊಡ್ತಾರೆ. ಇಲ್ಲಿ ಟೈಗರ್ ಮಸಾಲೆ ದೋಸೆ ಅಂದರೆ ಮಸಾಲೆ, ಇದು ಪಲ್ಯ ಇದೆ ನೋಡು, ಪಲ್ಯನೂ ಹಾಕ್ಕೊಡ್ತಾರೆ ನೋಡಿ, ಪಲ್ಯನೂ ಹಾಕ್ಕೊಡ್ತಾರೆ, ಅದ್ರ ಜೊತೆಗೆ ಉಪ್ಪಿಟ್ಟು ಹಾಕ್ಕೊಡ್ತಾರೆ. ಇದೇ ಇದರ ಕಾಂಬಿನೇಷನ್, ಇದೇ ಇದ್ರ ವಿಶೇಷತೆ.
ತಗೊಳ್ಳಿ ಈರುಳ್ಳಿ ದೋಸೆ, ಆನಿಯನ್
ತಿನ್ನು ನೋಡಮ್ಮ ಹೆಂಗಿದೆ
ಆನಿಯನ್ ದೋಸೆ ತೊಳಿ ಸರ್. ಆ ಕಡೆ ಸರ್ ಪಿಲ್ಲಗ ಒಂದು ರವಾ ಟೈಗರ್ ಬಾಜಿ,
ವಿಶೇ, ತಿನ್ನು ನೋಡ ಹೇಗಿದೆ ಅಂತ.
ಒಂದು ಮದ್ದೂರು ವಡೆ.
ವಿಶೇಷ ಚೆನ್ನಾಗಿದೆ.
ಚೆನ್ನಾಗಿದೆ ಅದು ಉಪ್ಪಿಟ್ಟು.
ಉಪ್ಪಿಟ್ಟು ಅಪರೂಪಕ್ಕೆ ಉಪ್ಪಿಟ್ಟು ದೋಸೆ ಹಾಕೋದ್ರಿಂದ ಅದು ಬೇ ವಿಶೇಷವಾಗಿದೆ.
ಹಾಂ ಹಾಂ
ರುಚಿಯನ್ನು ಕೊಡ್ತಾಯಿದೆ.
ಚಟ್ನಿನೂ ಚೆನ್ನಾಗಿದೆ ಅಂತ ಕಾಣುತ್ತೆ, ತರ್ತರಿಯಾಗಿ.
ಚಟ್ನಿ ಚೆನ್ನಾಗಿದೆ.
ವಡೆನೂ ಕೊಟ್ಟಿದ್ದಾರೆ,
ಜೊತೆಗೆ ಒಂದು ವಡೆ ಕೊಟ್ಟಿದ್ದಾರೆ.
ಒಳ್ಳೆ ಕಾಂಬಿನೇಷನ್. ಹಾಗೆ ಒಂದು
ಪಾರ್ಸಲ್ಲ ಎರಡು ಇಲ್ಲೇನಾ?
ಆನಿಯನ್ ದೋಸೆ ತೊಗೊಂಡಿದ್ದೀನಿ, ಈರುಳ್ಳಿ ದೋಸೆ.
ಎರಡು ಖಾಲಿ ಬಾಜಿ.
ಆನಿಯನ್ ದೋಸೆ ಎರಡು ಬಿಸಿ ಬಿಸಿಯಾಗಿದೆ, ರುಚಿನೂ ಸಖತ್ತಾಗಿದೆ.
ತುಂಬ ಇಷ್ಟ ಆಯಿತು, ಚೆನ್ನಾಗಿದೆ. ಈ ಪಲ್ಯ, ಆಲೂಗಡ್ಡೆ ಪಲ್ಯ ಮಾತ್ರ ತುಂಬ ಮೃದುವಾಗಿ ರುಚಿಯಾಗಿದೆ, ವಿಭಿನ್ನವಾಗಿದೆ. ಆನಿಯನ್ ದೋಸೆನೂ ಚೆನ್ನಾಗಿ ಮಾಡಿದ್ದಾರೆ, ಒಂಥರ ತುಂಬ ಸಾಫ್ಟಾಗಿದೆ. ಚಟ್ನಿನೂ ತರಿ ತರಿ ಇದೆ.
ಸರ್ ಪಾರ್ಸಲ್ ವಡೆ ಹಾಕ್ಲಿನಾ?
ವಡೆ ಬೇಕಮ್ಮ? ಬೇಡ ಬೇಡ.
ತೊಳೆ ದೋಸೆ ಉಪ್ಮಾ.
ಚೆನ್ನಾಗಿದೆ, ವರ್ತ್ ವಿಸಿಟಿಂಗ್, ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್.
Sir bill ಎರಡು ಖಾಲಿ ಟೈಗರ್.
ಕೊನೆಗೆ ಒಂದು ಕಾ ಎರಡು ಕಾಫಿ ತೊಗೊಂಡಿದ್ದೀವಿ, ಫಿಲ್ಟರ್ ಕಾಫಿ, ಅದು ಸಖತ್ತಾಗಿದೆ.
ಮಸಾಲೆ
ಒಟ್ಟಿನಲ್ಲಿ ಇಲ್ಲಿ ಹೋಟೆಲ್ ಎಲ್ಲ ತುಂಬ ಡಿಫ್ರೆಂಟಾಗಿ ಅನಿಸುತ್ತೆ.
ಮೂರು ಎಸ್ ಪಿ ಪಾರ್ಸಲ್ಗೆ ವಡೆ ಬೇಕು, ಮಸಾಲೆ ವಡೆ, ಮಸಾಲೆ ವಡೆ.
ದೋಸೆ ಆಗಲಿ ಕಾಫಿ ಆಗಲಿ ನಿಜವಾಗ್ಲೂ ರುಚಿಕರವಾಗಿತ್ತು, ಒಳ್ಳೆ ಅನುಭವ ಕೊಡ್ತು.
ಮಂಜಲ್ ಸಾರ್ ಬಿಲ್ ಎರಡು ಖಾಲಿ tiger.
Thank you. Over all experience ಸಖತ್ತಾಗಿತ್ತು, ಒಳ್ಳೆ ಹೋಟೆಲ್, ವಿಭಿನ್ನವಾಗಿತ್ತು. ಒಂದು ದೋಸೆಗೇ ಹೊಟ್ಟೆ ತುಂಬ ಹೋಗಿತ್ತು, ಅಷ್ಟು ಚೆನ್ನಾಗಿತ್ತು ದೋಸೆ, ರುಚಿಯಾಗೂ ಇತ್ತು, ಹೊಟ್ಟೆ ತುಂಬ ಹೋಗಿತ್ತು, ಡಿಫ್ರೆಂಟಾಗೂ ಇತ್ತು, ವಿಭಿನ್ನವಾಗಿತ್ತು, ಒಳ್ಳೆ ಅನುಭವ. Thank you.